ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ 2. ಧೃತಿ ನೋಡೋದಕ್ಕೆ ಎಷ್ಟು ಮುದ್ದೋ ಅಷ್ಟೇ ಘಾಟಿಯಾಗಿ ಕೂಡ ಇದ್ಲು. ಹಾಗೆ ಅವಳ ಮನಸ್ಸು ಕೂಡ ಅಷ್ಟೇ ಮೃದು. ಹಂಪಿಯೇ ಅವಳ ಹುಟ್ಟೂರು. ಅವಳ ತಂದೆ ತೆಪ್ಪ ಓಡಿಸೋನಾಗಿದ್ರು. ಅದರಲ್ಲಿ ಬರ್ತಾ ಇದ್ದ ಅಲ್ಪ ಸ್ವಲ್ಪ ಕಾಸಿಂದಾನೇ ಅವರ ಜೀವನ ನಡೀತಾ ಇತ್ತು. ಧೃತಿಗೆ 15 ವರ್ಷ ವಯಸ್ಸಿದ್ದಾಗ ಅವಳ ತಾಯಿ ತವರಿಗೆ ಹೋಗಿ ಬರ್ತಾ ಇರೋವಾಗ ತನ್ನ ಗಂಡನ ಜೊತೆ ನದಿಯನ್ನು ದಾಟ್ಕೊಂಡು ಬರ್ತಾ ಇದ್ರು. ಧೃತಿಯ ದುರಾದೃಷ್ಟ ಅನ್ನೋ ಥರ ಆ ನದಿಯಲ್ಲಿ ಇದ್ದ ಸುಳಿಗೆ ಸಿಕ್ಕಿ ಅವರ ತಂದೆ ತಾಯಿ ಇಬ್ಬರು ನದಿಲಿ ಕೊಚ್ಚಿ ಹೋದರು. ಕೊನೆಯ ಬಾರಿ ನೋಡೋದಕ್ಕೆ ಅವಳಿಗೆ ಅವರ ತಂದೆ ತಾಯಿಯ ಮುಖವೂ ಕೂಡ ಸಿಗಲಿಲ್ಲ. ಅಂದಿನಿಂದ ಅವಳಿಗೆ ವಿರೂಪಾಕ್ಷ ದೇವಾಲಯವೇ ಎಲ್ಲ. ಪ್ರತಿದಿನ ಬೆಳಗ್ಗೆ 4 ಗಂಟೆಗೆ ಎದ್ದು ತುಂಗಭದ್ರಾ ನದಿಲಿ ಮಿಂದು ದೇವಸ್ಥಾನದ ಆವರಣವನ್ನು ಗುಡಿಸಿ ನೀರನ್ನು ಹಾಕಿ ಸ್ವಚ್ಛ ಮಾಡಿ ದೊಡ್ಡ ರಂಗೋಲಿ ಹಾಕ್ತಾ ಇದ್ಲು. ಕೂಲಿ ಮಾಡಿದ ಸ್ವಲ್ಪ ದುಡ್ಡನ್ನು ಉಳಿಸಿ 12ನೇ ತರಗತಿವರೆಗೂ ಮಾತ್ರವೇ ಅವಳು ಓದೋಕೆ ಸಾಧ್ಯ ಆಗಿದ್ದು. ಧೃತಿಯ ತಂದೆ ತಾಯಿ ಇಲ್ಲದ ಕಾರಣ ಕೈಗೆ ಸಿಕ್ಕ ಕೂಲಿ ನಾಲಿ ಕೆಲಸವನ್ನು ಮಾಡುವುದರ ಜೊತೆಗೆ ಅಲ್ಲಿಯ ಗೈಡ್ ಕೂಡ ಆಗಿದ್ದೋಳು. ದೇವಸ್ಥಾನದಲ್ಲಿ ಸಿಗ್ತಾ ಇದ್ದ ಊಟವನ್ನು ಮಾಡಿ ತನ್ನ ಜೀವನವನ್ನು ನಡೆಸ್ತಾ ಇದ್ಲು ಧೃತಿ. ದೇವಸ್ಥಾನದಲ್ಲಿ ಅರ್ಚಕರು ದುಷ್ಯಂತ್ ಹಾಗೂ ಅವರ ತಂದೆ ತಾಯಿ ಬಳಿ ಅರ್ಚನೆ ಮಾಡೋದಕ್ಕೆ ಅಂತ ನಾಮ, ನಕ್ಷತ್ರ, ರಾಶಿ ಎಲ್ಲವನ್ನ ಕೇಳ್ತಾ ಇದ್ರು. ಚಂದ್ರಪಾಲ್ ಅವರು ತಮ್ಮ ಮಡದಿ ಮತ್ತು ದುಷ್ಯಂತ್ ಹೆಸರು ಹೇಳಿ ಅವರ ನಕ್ಷತ್ರ, ರಾಶಿ ಹೇಳ್ತಾ ಇದ್ದಂತೆ ಅರ್ಚಕರಿಗೆ ಏನೋ ಒಂದು ಕೆಟ್ಟ ಸೂಚನೆ ಸಿಕ್ಕಂತೆ ಆಗಿ, ನೀವು ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರನ್ನ ಒಮ್ಮೆ ಭೇಟಿ ನೀಡಿ ನಿಮ್ಮ ಜಾತಕವನ್ನು ಪರಿಶೀಲಿಸಿಕೊಳ್ಳಿ ಎಂಬ ಕಿವಿ ಮಾತನ್ನ ಹೇಳಿ ಅರ್ಚನೆ ಮಾಡೋಕೆ ಹೋಗ್ತಾರೆ. ಚಂದ್ರಪಾಲ್ ಅವರು ಇದನ್ನೆಲ್ಲ ನಂಬ್ತಾ ಇರಲಿಲ್ಲ. ಆದರೂ ಅರ್ಚಕರ ಮಾತು ಮತ್ತು ಗುಣಶೀಲ ಅವರ ಮಾತಿಗೆ ಕಟ್ಟು ಬಿದ್ದೋರು ಆಶ್ರಮಕ್ಕೆ ಭೇಟಿ ನೀಡಿ ಪ್ರಧಾನ ಅರ್ಚಕರನ್ನ ಭೇಟಿ ಮಾಡ್ತಾರೆ. ಅವರು ಹೆಸರಾಂತ ಜ್ಯೋತಿಷ್ಯರು ಕೂಡ ಆಗಿದ್ರು. ಅವರು ಹೇಳೋ ವಿಚಾರ ಎಂದಿಗೂ ಸುಳ್ಳಾಗ್ತಾ ಇರಲಿಲ್ಲ. ಅವರು ಹೇಳಿದ ಮಾತಿಗೆ ಗುಣಶೀಲ ಅವರಿಗೆ ಏನು ಹೇಳಬೇಕಂತ ತೋಚದೆ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ದುಷ್ಯಂತ್ಗೆ 24 ವರ್ಷಗಳ ಒಳಗೆ ಮದುವೆ ಆಗದೇ ಇದ್ದಲ್ಲಿ ಅವನಿಗೆ ಮೃತ್ಯು ಕಂಟಕವಿದೆ ಅಂತ ಜ್ಯೋತಿಷ್ಯರು ಹೇಳಿದ್ರು. ಅವರ ಮಾತನ್ನ ಕೇಳಿದ ಗುಣಶೀಲ ಅವರಿಗೆ ನಿಂತ ನೆಲವೇ ಕುಸಿದ ಅನುಭವ ಆಗಿತ್ತು.
ಹಾಗಾದರೆ ನಮ್ಮ ಮಗನಿಗೆ ಉಳಿದಿರೋದು ಇನ್ನು ಒಂದು ವರ್ಷ ಮಾತ್ರನಾ? ಅದರೊಳಗೆ ಅವನಿಗೆ ಮದುವೆ ಮಾಡಬೇಕು ಅಂತ ನಿರ್ಧರಿಸಿದ್ರು. ಆದರೆ ಜ್ಯೋತಿಷ್ಯರು ಮತ್ತೊಂದು ವಿಷಯವನ್ನು ಕೂಡ ಹೇಳಿದ್ರು. ನೀವು ಯಾವುದೋ ಹುಡುಗಿನ ಮದುವೆ ಮಾಡಿದ್ರೆ ಅವನಿಗೆ ಇರೋ ಮೃತ್ಯುಕಂಟಕ ದೂರ ಆಗೋದಿಲ್ಲ. ಅವನಿಗೆ ಹೆಂಡತಿಯಾಗಿ ಬರೋಳು ಅಪ್ಪಟ ಶಿವನ ಪರಮ ಭಕ್ತೆ ಆಗಿರಬೇಕು. ಹಾಗೆ ಅವಳಲ್ಲಿ ತಾಳಿಭಾಗ್ಯ ಕೂಡ ಗಟ್ಟಿಯಾಗಿದ್ದರೆ ಮಾತ್ರನೇ ಅವಳು ಅವನನ್ನು ಕಾಪಾಡೋಕೆ ಸಾಧ್ಯ, ಅವನನ್ನು ಈ ಮೃತ್ಯು ಕಂಟಕದಿಂದ ದೂರ ಮಾಡೋದಕ್ಕೆ ಆಗೋದು ಅಂತ ಹೇಳಿದ್ರು. ಹಾಗಾದರೆ ಆ ರೀತಿಯ ಹುಡುಗಿ ಜಾತಕ ಯಾವುದಾದ್ರೂ ನಿಮ್ಮ ಬಳಿ ಇದ್ದರೆ ನಮಗೆ ಹೇಳಿ. ಅವಳು ಬಡವಿ ಆದರೂ ಪರವಾಗಿಲ್ಲ, ನಾವು ಅವರನ್ನು ಒಪ್ಪಿಸಿ ಮದುವೆ ಮಾಡ್ಕೋತೀವಿ ನಮ್ಮ ಮಗನಿಗೆ ಅಂತ ಹೇಳಿದ್ರು ಗುಣಶೀಲ ಮತ್ತು ಚಂದ್ರಪಾಲ್. ಜ್ಯೋತಿಷಿಯವರು ಮುಗುಳ್ನಕ್ಕು ಈ ವಿರೂಪಾಕ್ಷನ ಸನ್ನಿಧಿಗೆ ಬಂದು, ನೀವು ಈ ರೀತಿ ಕಣ್ಣೀರು ಹಾಕೋದು ತರವಲ್ಲ ತಾಯಿ, ಆ ದೇವರ ಬಳಿ ಸ್ವಚ್ಛ ಮನಸ್ಸಿನಿಂದ ಬೇಡ್ಕೊಂಡು ಹೋಗಿ, ಆ ದೇವರೇ ನಿಮ್ಮ ಮಗನನ್ನು ಕಾಪಾಡುವಂತಹ ಹುಡುಗಿ ಎಲ್ಲೇ ಇದ್ದರೂ ಅವಳೇ ಅವನನ್ನು ಮದುವೆಯಾಗೋ ಸಂದರ್ಭವು ಆ ವಿರೂಪಾಕ್ಷನೇ ಸೃಷ್ಟಿಸುತ್ತಾನೆ. ಆ ಹುಡುಗಿ ಜೊತೆ ನಿಮ್ಮ ಮಗ ದುಷ್ಯಂತ್ ಆ ಹುಡುಗಿಗೆ ತಾಳಿ ಕಟ್ಟಿ ಅವಳ ಜೊತೆ ಸಪ್ತಪದಿ ತುಳಿದ್ರೆ ಅವಳು ಅವನ ಜೊತೆ ಇದ್ದರೆ ಮಾತ್ರನೇ ಅವನು ಮೃತ್ಯುಕಂಟಕದಿಂದ ಪಾರಾಗಬಹುದು ಅಂತ ಸಲಹೆ ಕೂಡ ಕೊಡ್ತಾರೆ. ಮತ್ತೊಮ್ಮೆ ವಿರೂಪಾಕ್ಷನ ಸನ್ನಿಧಿಗೆ ಬಂದ ಚಂದ್ರಪಾಲ್ ದಂಪತಿಗಳು ಮಂಡಿಯೂರಿ ದೇವರ ಮುಂದೆ ಕೂತ್ಕೊಂಡು ತನ್ನ ಮಗನ ಪ್ರಾಣಭಿಕ್ಷೆಗಾಗಿ ಬೇಡ್ಕೊಂಡ್ರು. ಅಲ್ಲಿದ್ದ ಅರ್ಚಕರು ದೇವರ ಮೇಲೆ ಭಾರ ಹಾಕಿ ಎಲ್ಲವೂ ಒಳ್ಳೆಯದೇ ಆಗುತ್ತೆ ಅಂತ ಅವರಿಗೆ ಹೇಳಿದ್ರು. ಬೆಂಗಳೂರಿಗೆ ಹೋಗ್ತಾ ಇರುವಾಗ ಚಂದ್ರಪಾಲ್ ಮತ್ತು ಗುಣಶೀಲ ಅವರು ತಮ್ಮ ಮಗ ದುಷ್ಯಂತ್ ಬಗ್ಗೆ ಯೋಚಿಸ್ತಾ ಇದ್ರು. ಆದರೆ ದುಷ್ಯಂತ್ ಇದನ್ನೆಲ್ಲ ನಂಬ್ತಾ ಇರಲಿಲ್ಲ. ಅವನಿಗೆ ಇದನ್ನೆಲ್ಲ ಹೇಳಿದ್ರೂ ಯಾವ ಪ್ರಯೋಜನವೂ ಇಲ್ಲ ಅಂತ ಗೊತ್ತಿದ್ದ ಚಂದ್ರಪಾಲ್ ದಂಪತಿಗಳು ಅವನಿಗೆ ಈ ವಿಚಾರವನ್ನೇ ಹೇಳಲಿಲ್ಲ. 24 ವರ್ಷದ ಒಳಗಡೆ ತಾಳಿಭಾಗ್ಯ ಗಟ್ಟಿ ಇರೋ ಹುಡುಗಿನ ಮದುವೆ ಮಾಡಿಸ್ಬೇಕು ಅಂತ ಅವರು ಕೂಡ ಪಣ ತೊಟ್ಟರು. ತಂದೆ ತಾಯಿ ಇಲ್ಲದ ಧೃತಿ ಮತ್ತು ತನ್ನ ತಂದೆ ತಾಯಿಯೇ ಎಲ್ಲ ಆಗಿರೋ ದುಷ್ಯಂತ್ ಇವರಿಬ್ಬರು ಹೇಗೆ ಒಂದಾಗ್ತಾರೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ಕಥೆ ಹೇಗೆ ಬರ್ತಾ ಇದೆ ಅಂತ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಕಥೆಗೆ ಲೈಕ್ ಕೊಡೋದರ ಮೂಲಕ ನಮಗೆ ಪ್ರೋತ್ಸಾಹಿಸಿ. ಹಾಗೆ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೇ ಕಥೆ ಕೇಳ್ತಾ ಇದ್ದೀರಾ, ಮರೆಯದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.